ಮೆಟ್ಲೇರಿದ ನಂತರ ಬರ್ತಕ್ಕಂಥದ್ದು ತಿರುಪತಿಯಲ್ಲಿ ಈ ವಿಡಿಯೋ. ಮೇಲೆ ದಾರಿ ಇದೆ, ಇಲ್ಲಿ ಕೆಳಗಡೆ ಅಂಡರ್ ಗ್ರೌಂಡ್ ಅದು ಮಂಟಪಗಳು.
ಹನುಮಾನ್.
ಹೋಟೆಲ್.
ಅದು ಹಿಂಗೆ ಹುಟ್ಟು.
ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗುವ ದಾರಿಯಲ್ಲಿ ಈ ಅಂಗಡಿಗಳು ಕಂಡು ಬರೋದನ್ನು ನಾವು ನೋಡ್ಬೋದು.
ದೇವರ ದರ್ಶನ ಪಡೆದ ನಂತರ ಈ ತಿನಿಸುಗಳನ್ನು ತೆಗೆದುಕೊಂಡು ಹೋಗ್ತೇವೆ. ಅಂಡರ್ ಗ್ರೌಂಡ್ ಅಲ್ಲಿ ನಾವು ದೇವರ ಗರ್ಭಗುಡಿ ಹತ್ರ ಹೋಗ್ಬೇಕಾಗ್ತದೆ. ಮೇಲೆ ರೋಡ್ ಐತೆ, ಕೆಳಗಡೆ ಮನುಷ್ಯರು ಹೋಗ್ತಕ್ಕಂತ ರೋಡ್. ಸಾರಕ శ్రీవారి దర్శనానికి పోయే దారిలో, ಶ್ರೀವಾರಿ ದರ್ಶನಕ್ಕೆ ಹೋಗುವಂತ ದಾರಿಯಲ್ಲಿ ಈ ಅಂಗಡಿಗಳು ಕಂಡು ಬರುವುದು. ದೇವರ ಗರ್ಭಗುಡಿ ಇನ್ನು ಸ್ವಲ್ಪ ದೂರದಲ್ಲಿ ಇರೋದನ್ನು ನಾವು ನೋಡ್ಬೋದು. ದೇವರ ಗರ್ಭಗುಡಿ, ದೇವರ ಗುಡಿ ಹತ್ರ ಇಷ್ಟೊಂದು ರಶ್ ಜನ, ಭಾರಿ ಜನ ಇದೆ. ದೇವರ ಗುಡಿ ಹತ್ರ ದೇವರ ಬಗ್ಗೆ ಭಜನೆ ಮಾಡ್ತಾರೆ.
ಏಳನೇ ದ್ವಾರ, ಏಳನೇ ಬೆಟ್ಟ ಕೊನೆಗೆ. ದೇವರ ಸನ್ನಿಧಿ ಹತ್ರ ನಾವು ಈಗ ಬಂದಿದ್ದೀವಿ. ಅಲ್ಲಿ ಕಾಣ್ತಿರೋದೇ ದೇವರ ಬಂಗಾರದ ಗೋಪುರ. ಇದು ಬ್ಲರ್ ಆಗಿ ಬರ್ತೈತೆ, ಆದರೆ ದೇವರ ಬಂಗಾರು ಗೋಪುರವು ಇಲ್ಲಿಯೇ ಬಹಳ ಸುಂದರವಾಗಿ ಕಾಣ್ತೈತೆ. ಇದು ದೇವರ ಸನ್ನಿಧಿ ಹತ್ರ ಇರ್ತಕ್ಕಂಥ ಪ್ರದೇಶ. ಇದು ಮೇಲ್ಗಡೆ ದೇವರ ಸನ್ನಿಧಿ ಇರೋದು ಅಲ್ಲಿ ಕಾಣ್ತಿದೆ ಅಲ್ವಾ, ಅಲ್ಲಿ ಕಾಣ್ತೈತೆ ನೋಡ್ರಿ. ಬಂಗಾರದ ಕವಚವನ್ನು ಹೊಂದಿರತಕ್ಕಂತಹ ಗೋಪುರ, ಅದೇ ಗರ್ಭ ಗುಡಿ ಅಂತ ಕರ್ತವ್ರೆ. ಗೋಪುರದ ಮುಂದ್ಗಡೆ ಕಾಣ್ತಕ್ಕಂತಹ ಆಂಜನೇಯ ಸ್ವಾಮಿ. ದೇವಸ್ಥಾನದ ಗುಡಿಯ ಮುಂದ್ಗಡೆ ಇರ್ತಕ್ಕಂಥ ಪ್ರದೇಶ. ಅಲ್ಲಿ ಕಾಣ್ತಾ ಇರೋದೇ ಪ್ರವೇಶ ದ್ವಾರದ ಗೋಪುರ. 7 ಕಳಸಗಳನ್ನು ಹೊಂದಿರತಕ್ಕಂತಹ ಗೋಪುರವಿದು. ಪ್ರವೇಶ ದ್ವಾರದ ಮುಂದ್ಗಡೆ ಗಡ ಸ್ತಂಭಗಳು, ದೀಪಗಳನ್ನು ಇಡ್ತಕ್ಕಂತಹ ಸ್ತಂಭಗಳು ಕಾಣ್ತವೆ. ತಿರುಪತಿಯಲ್ಲಿ ಫ್ರೀ ಬಸ್, ಫ್ರೀ ಬಸ್ ಆದುದರಿಂದ ಬಹಳ ಜನ ಓಡೋಡಿ ಬರ್ತಾರೆ.
Full rush. Original ರುದ್ರಾಕ್ಷಿ. ಗೀತಾ ಉಪದೇಶಂ ಪಾರ್ಕ್ ಎಂದು ಇದನ್ನು ಕರೆಯಲಾಗುತ್ತದೆ. ಇದರರ್ಥ ಶ್ರೀಕೃಷ್ಣನು ಅರ್ಜುನನಿಗೆ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ ರಣರಂಗದಲ್ಲಿ ಎಲ್ಲರೂ ನಮ್ಮವರು ಎಂಬ ಭಾವನೆಯನ್ನು ಮೂಡುತ್ತದೆ. ಆಗ ಶ್ರೀಕೃಷ್ಣನು ಹೇಳ್ತಾನೆ, ಎಲ್ಲರೂ ನಮ್ಮವರಾಗಿರ್ಬೋದು, ಗೆದ್ರೆ ರಾಜ್ಯವನ್ನು ಆಳು, ಸತ್ತರೆ ವೀರಮರಣವನ್ನು ಹೊಂದು ಕೃಷ್ಣ ಅರ್ಜುನ ಅಂತಂದೇಳಿ ಕೃಷ್ಣನು ಅರ್ಜುನನಿಗೆ ಹೇಳ್ತಾನೆ. ಅದರ ನೆನಪಿಗಾಗಿ ತಿರುಪತಿಯಲ್ಲಿ ಗೀತೋಪದೇಶಂ ಪಾರ್ಕ್ ಎಂದೇ ನಿರ್ಮಿಸಿರೋದನ್ನು ನಾವು ನೋಡಬಹುದು. ಇಲ್ಲಿ ನಾಲ್ಕು ಕುದುರೆಗಳ ಮೇಲೆ ಕೃಷ್ಣನು ರಥವನ್ನು ಓಡಿಸುವ ಸಾರಥಿಯಾಗಿ, ಅರ್ಜುನನು ರಾಜನಂತೆ ರಥದಲ್ಲಿ ಕುಳಿತಿರುವ ಭಂಗಿಯನ್ನು ನೋಡಬಹುದು. ಉಪದೇಶಂ ಪಾರ್ಕ್ನಲ್ಲಿ ತಿರುಪತಿಯಲ್ಲಿ ಊಟದ ವ್ಯವಸ್ಥೆ.
ಇವತ್ತು ರೈಟ್ ಸಿಗ್ತಾ నెట్వర్క్.
ಗೋವಿಂದ.
పిక్చర్ పడక.
ಗೋವಿಂದ.
ತಿರುಪತಿ ತಿಮ್ಮಪ್ಪನ ಲಡ್ಡುಗಳನ್ನು ಕೊಡೋದಕ್ಕೆ ಎರಡು ಅಂತಸ್ತುಗಳ ಮಾಡಿಯನ್ನು ಇಲ್ಲಿನ ಆಡಳಿತ ಸಂಸ್ಥೆಯು ಸ್ಥಾಪಿಸಿದೆ. ಸ್ಥಾಪಿಸಿರೋದನ್ನ ನಾವು ಈಗ ನೋಡ್ಬೋದು.